ಈಫೋತಿ ಖಾತೆ ಆಂದೋಲನಕ್ಕೆ ಚಾಲನೆ ನೀಡಿದ ಜಿಲ್ಲಾಧಿಕಾರಿ CNShridhar. Laxmeshwar ತಾಲೂಕಿನ ಗೊಜನೂರು ಗ್ರಾಮದ ಹಳೆ ಪಂಚಾಯಿತಿ ಸಭಾಭವನದಲ್ಲಿ ಶುಕ್ರವಾರ ಸರ್ಕಾರ ಹೊಸದಾಗಿ ಜಾರಿಗೆ ತಂದಿರುವ ಈ ಪೋತಿ ಖಾತೆ ಆಂದೋಲನಕ್ಕೆ ಗದಗ ಜಿಲ್ಲಾಧಿಕಾರಿ CNShridhar ಅವರು ಸಸಿ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಎಲ್ಲಾ ಆಸ್ತಿ ಜಮೀನು ಹೊಂದಿದ ರೈತ ಬಾಂಧವರು ಸರ್ಕಾರದ ಯೋಜನೆಗಳ ಲಾಭ ಪಡೆದುಕೊಳ್ಳಲು ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಈ ಪೋತಿ ಖಾತೆ ಆಂದೋಲನವನ್ನ ಸರ್ಕಾರ ಜಾರಿಗೆ ತಂದಿದ್ದು, ಇದರ ಉದ್ದೇಶ ಇಷ್ಟೇ. ಜಮೀನು ಮನೆ ಆಸ್ತಿ ಹೊಂದಿದ ವ್ಯಕ್ತಿಯು ಮರಣ ಹೊಂದಿದ ವಾರಸುದಾರರಿಗೆ ಬದಲಾವಣೆ ಮಾಡುವುದಕ್ಕೆ ಈ ಪೋತಿ ಖಾತೆ ಆಂದೋಲನ ಸಹಕಾರಿಯಾಗಲಿದ್ದು, ಈ ಪೋತಿ ಖಾತೆ ಪ್ರಯೋಜನ ಪಡೆದುಕೊಳ್ಳಲು ಮರಣ ಹೊಂದಿದ ವ್ಯಕ್ತಿಯ ಮರಣಪತ್ರ, ವಂಶಾವಳಿ, ಪಹಣಿ, ಎಂಆರ್ ವಂಶವೃಕ್ಷ ಪ್ರಮಾಣಪತ್ರ, ಆಧಾರ್ ಕಾರ್ಡ್ ಸೇರಿದಂತೆ ಇತರೆ ದಾಖಲೆಗಳನ್ನು ಸಂಬಂಧಪಟ್ಟ ಕಂದಾಯ ಇಲಾಖೆ ಅಧಿಕಾರಿಗಳ ಸಲಹೆಯನ್ನ ಪಡೆದು ಅರ್ಜಿ ಸಲ್ಲಿಸಿ ಈ ಪೋಥಿ ಖಾತೆ ಆಂದೋಲನದ ಪ್ರಯೋಜನ ಪಡೆದುಕೊಳ್ಳಬೇಕು. ಇದರಿಂದ ಸರ್ಕಾರದಿಂದ ದೊರೆಯುವ ಬೆಳೆ ಸಾಲ, ಬೆಳೆ ವಿಮೆ, ಬೆಳೆ ಹಾನಿ ಸೇರಿದಂತೆ ಇನ್ನಿತರ ಸೌಲಭ್ಯಗಳ ಸದುಪಯೋಗವನ್ನ ಅನುಕೂಲವಾಗುತ್ತದೆ ಎಂದು ಸಲಹೆ ನೀಡಿದರು. ಈ ಸಮಯದಲ್ಲಿ ತಹಶೀಲ್ದಾರ್ ಧನಂಜಯ್ ಎಂ ಮಾಲಗಿತ್ತಿ, ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಛಲವಾದಿ, ಉಪಾಧ್ಯಕ್ಷ ಮಹಂತಗೌಡರ್ ಪಾಟೀಲ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಳವಾಡ, ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ್ ಕಂಠೋಜಿ ಸೇರಿದಂತೆ ಪಂಚಾಯಿತಿ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತೀರೋಗಿದ್ದಾರೆ ಅನ್ನೋದು ಒಂದು ಮಾಹಿತಿ ನಮ್ಮ ಹತ್ರ ಇದೆ. ನಿಜನೂ ಇರ್ಬೋದು, ಸುಳ್ಳು ಇರ್ಬೋದು. ಅದನ್ನ ಪಟ್ಟಿನ ನಿಮ್ಮ ಗ್ರಾಮ ಪಂಚಾಯತಿ ನಾವು ಅಂಟಿಸ್ತೀವಿ. ಅಂಟಿಸೋ ಅಂಟಿಸಿದ್ ನೀವು ಯಾರು ನೋಡಿದಿರಿ? ಅದೇ ನೋಡಿದಿರಿ ನಿಮ್ಮಲ್ಲಿ? ಹ? ಅಲ್ಲ, ಐದು ಜನ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಇಬ್ರು ಮದುವೆ ಆಗಿದ್ದಾರೆ, ಮೂರು ಜನ ಊರಲ್ಲಿದ್ದಾರೆ. ಐದು ಜನಕ್ಕೂ ಬರ್ಬೇಕಂತ ಹೆಸರು ಬರ್ಸೋದು ಬಹಳ ಮುಖ್ಯ. ಹೆಣ್ಮಕ್ಳು ಗ- ತೊಂಬತ್ತು ಭಾಗ ಹೆಣ್ಮಕ್ಳು ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಅಣ್ಣ ತಮ್ಮಂದಿರಿಗೆ ಬಿಟ್ಕೊಡೋರೆ ಜಾಸ್ತಿ. ಅವ್ರ ಹಂಗೆ ಬರ್ಕೊಟ್ಟ ಮೇಲೆ ಅವ್ರ ಹೆಸರು ತೆಗ್ಸಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಮೊದಲು ಎಷ್ಟು ಜನ ವಾರಸುದಾರರು ಅಂತ ದಾಖಲೆ ಮಾಡಬೇಕು. ಅದಾದ್ಮೇಲೆ ಯಾರ್ಯಾರು ಎಷ್ಟೆಷ್ಟು ಅಂತ ಹಂಚ್ಕೋಬೇಕಾದಾಗ ಆವಾಗ ಇವೆಲ್ಲ ಇತ್ಯರ್ಥ ಆಗ್ತದೆ. ಇವತ್ತಿಗೆ ಯಾರ್ಯಾರು ಅವ್ರ ಜಮೀನಿಗೆ ವಾರಸುದಾರರು ಅಂತ ಹೇಳಿ ದಾಖಲೆ ಮಾಡಿಸಿ ಹೆಣ್ಮಕ್ಳನ್ನ ಕೈ ಬಿಡೋಕ್ಕೆ ಅವಕಾಶ ಇಲ್ಲ. ಮತ್ತೆ ಈಗ ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿರ್ಬೇಕು, ನಿಮ್ಮ ಊರಲ್ಲಿ ಎಷ್ಟು ಜನ ಪೌತಿ ಆಗಿದ್ದಾರೆ ಅನ್ನೋದು ನಿಮಗೆ ನಮ್ಮ ದಾಖಲೆಯಲ್ಲಿ ಇದೆ. ಈಗಾಗಲೇ ಒಂದ್ಸಲಿ ಆಧಾರನ ದಾಖಲೆ ಮಾಡಬೇಕು ಅಂತ ಹೇಳಿ ಮನೆ ಮನೆಗೂ ನಮ್ಮ ತಲಾಟಿಗಳೆಲ್ಲ ತಿರುಗಿ ಯಾರ್ಯಾರ ಮನೆಯಲ್ಲಿ ಇದ್ದಾರೆ ಇಲ್ಲ ಅನ್ನೋದೆಲ್ಲ ನೋಡಿ ಎಷ್ಟು ಪಾಣಿದಾರರು ಇವತ್ತಿಗೆ ತೀರೋಗಿದ್ದಾರೆ ಅನ್ನೋದ್ರದ್ದು ಒಂದು ಮಾಹಿತಿ ನಮ್ಮ ಹತ್ರ ಇದೆ. ನಿಜನೂ ಇರ್ಬೋದು, ಸುಳ್ಳು ಇರ್ಬೋದು. ಅದನ್ನ ಪಟ್ಟಿನ ನಿಮ್ಮ ಗ್ರಾಮ ಪಂಚಾಯತಿ ನಾವು ಅಂಟಿಸ್ತೀವಿ. ಅಂಟಿಸೋ ಅಂಟಿಸಿದ್ ನೀವು ಯಾರು ನೋಡಿದಿರಿ?
ಅದೇ ನೋಡಿದಿರಿ ನಿಮ್ಮಲ್ಲಿ? ಹ? ಅಲ್ಲ, ಅಂಟಿಸಿರೋದು ನಿಜ. ನಮಗೂ ನಿಮ್ಗೆ ಗೊತ್ತಾದ್ರೆ ಉಪಯೋಗ ಇಲ್ಲಪ್ಪ, ಅವ್ರಿಗೆ ಗೊತ್ತಾಗಬೇಕು. ನಾವು ಈ ವೇದಿಕೆ ಮೇಲಿರೋರೆಲ್ಲ ಎಂತ ಅವ್ರ ಅವ್ರ ಕಷ್ಟ ತೀರಿಸ್ಬೇಕು ಅನ್ನೋರು. ನಮಗೂ ಅವ್ರ ಜೊತೆ ಕಷ್ಟ ಇರ್ಬೋದು, ಆದ್ರೆ ಅವ್ರ ಕಷ್ಟ ದೊಡ್ಡದು.
ಗೊಜನೂರು ಗ್ರಾಮದ ಹಿರಿಯರೇ ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರೇ ಮತ್ತು ಗ್ರಾಮ ಗೊಜನೂರು ಹಾಗೂ ಹಕ್ಕಿಗುಂದಿ ಸಾರ್ವಜನಿಕ ಬಂಧುಗಳೇ, ಇವತ್ತಿನ ದಿವಸ ಘನ ಸರ್ಕಾರ ಈ ಒಂದು ಪೋತಿ ಆಂದೋಲನವನ್ನು ಅತ್ಯಂತ ಆ, ಯಶಸ್ವಿಯಾಗಿ ಮಾಡಬೇಕಂತೇಳಿ ಈ ಕಾರ್ಯಕ್ರಮ ರೂಪಿಸಿದಾಗ ನಮ್ಮ ಜಿಲ್ಲಾಧಿಕಾರಿಗಳು, ಕೊಪ್ಪ ಗದಗ ಜಿಲ್ಲಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀಧರ್ ಸರ್ ಅವರ ಒಂದು ನೇತೃತ್ವದಲ್ಲೇ ಈ ಆ್ಯಪನ್ನು ಮತ್ತು ಈ ರೂಪುರೇಷೆಗಳನ್ನು ಪೋತಿ ವಿರಸ ಯಾವ ಥರ ಮಾಡಬೇಕು, ಯಾವ ಥರ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ ಮತ್ತು ಅದರ ಸಾಧಕ ಬಾಧಕಗಳೇನಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳೇ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂಥ ಒಂದು ಆ್ಯಪನ್ನು ತಯಾರು ಮಾಡಿ ರೂಪುರೇಷೆಗಳನ್ನು ತಯಾರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮ ಹೆಮ್ಮೆ. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಈಗ ಬಂದಿದ್ದೀರಿ. ಆ ಒಂದು ಪೋತಿ ಆಂದೋಲನದ ವಿಷಯ ಕುರಿತು ನಮ್ಮ ಜಿಲ್ಲಾಧಿಕಾರಿಗಳು ಸವಿಸ್ತಾರವಾಗಿ ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ತಾವು ಏನೇ ಇತ್ತಂದ್ರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚಿಸಿ ಆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ಹೇಳಿ.